ನರೇಂದ್ರ ಮೋದಿ ಅವರ ಒಂದು ನಾಯಕತ್ವದಲ್ಲಿ ಪ್ರಥಮ ಬಾರಿಗೆ ಕೇಂದ್ರದ ಸಚಿವನಾಗಿ ಕೆಲಸವನ್ನು ನಿರ್ವಹಣೆ ಮಾಡತಕ್ಕಂತ ಈ ಅವಕಾಶ ದೊರಕಿರ್ತಕ್ಕಂಥದ್ದು ರಾಜ್ಯದ ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ಮತ್ತು ಬಿಜೆಪಿ ಪಕ್ಷದ ಕಾರ್ಯಕರ್ತರು ಇವರೆಲ್ಲರ ಒಂದು ಒಮ್ಮತದಲ್ಲಿ ಒಂದು ಮೈತ್ರಿಯ ಒಂದು ಯಶಸ್ವಿಯ ಒಂದು ಚುನಾವಣೆಯನ್ನು ನಡೆಸಿದ್ದೇವೆ. ನಾಡಿನ ಜನತೆಯ ಆಶೀರ್ವಾದದಲ್ಲಿ ಕೇಂದ್ರದಲ್ಲಿ ಮತ್ತು ಸಚಿವನಾಗಿ ಪ್ರಥಮ ಬಾರಿಗೆ ಇವತ್ತು ರಾಜ್ಯಕ್ಕೆ ನಾನೇನು ನನ್ನ ಕರ್ಮಭೂಮಿಗೆ ಇವತ್ತು ಬಂದಿದ್ದೇನೆ. ಈ ಭಾಗದ ಈ ಭಾಗದ ನಮ್ಮ ವಿಶೇಷವಾಗಿ ಎಲ್ಲ ನಮ್ಮ ದೇವನಹಳ್ಳಿ ಚಿಕ್ಕ ನಮ್ಮ ದೇವನಹಳ್ಳಿಯ ನೆಲಮಂಗಲದ ಮತ್ತು ಎಲ್ಲ ಕಡೆಯಿಂದ ಬಂದಿದ್ದೇನೆ. ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಡ್ಲಘಟ್ಟದ ನಮ್ಮ ರವಿ ಶಿಡ್ಲಘಟ್ಟದಿಂದ ಮತ್ತೆ ಅದಕ್ಕೆ ನಾನು ಹೇಳಿದ್ದು ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ನಡೆದಿದೆ. ಇವತ್ತು ಮುಳುಬಾಗಿಲಿನ ಮಂಜುನಾಥ್ ಇದ್ದಾರೆ, ಶಿಡ್ಲಘಟ್ಟದ ರಘುವಣ್ಣ ಇದ್ದಾರೆ, ನಮ್ಮ ಲೋಕಸಭಾ ಸದಸ್ಯರು ಕೋಲಾರದ ಮಲ್ಲೇಶ್ ಅವರಿದ್ದಾರೆ, ಮುಳುಬಾಗಿಲು ಮಂಜು ಅಂತ ಹೇಳಿದ್ನಲ್ಲ ಮೊದಲೇ, ಎಂ ಎಲ್ ಸಿ ಅವರು ಗೋವಿಂದರಾಜು ಇದ್ದಾರೆ, ನಮ್ಮ ವೆಂಕಟಶಿವಾರೆಡ್ಡಿ ಅವರು ನಮ್ಮ ಹಿರಿಯ ನಾಯಕರು, ನಮ್ಮ ಹಿರಿಯ ನಾಯಕರು ವೆಂಕಟಶಿವಾರೆಡ್ಡಿ ಅವರು, ನನ್ನ ಆತ್ಮೀಯ ಸ್ನೇಹಿತರು, ವಿಧಾನಸಭೆಯಲ್ಲಿ ಉಪಸಭಾಪತಿಗಳಾಗಿ ಕೆಲಸ ನಿರ್ವಹಣೆ ಮಾಡಿರ್ತಕ್ಕಂಥ ನಮ್ಮ ಜೆ ಕೆ ಕೃಷ್ಣಾರೆಡ್ಡಿ ಅವರು, ನಾರಾಯಣ ಸ್ವಾಮಿ ಅವರು, ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು, ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು, ನಮ್ಮ ಜಿ ಟಿ ದೇವೇಗೌಡರು, ಡಾಕ್ಟರ್ ಅನ್ನದಾನಿ ಅವರು, ಕಲಬುರಗಿಯ ನಮ್ಮ ದೊಡ್ಡಗೌಡರು, ಕೊಪ್ಪಳದ ಚಂದ್ರಶೇಖರ್ ಅವರು, ನಮ್ಮ ದೊಡ್ಡಬಳ್ಳಾಪುರದ ಮುನೇಗೌಡರು, ಹೇಳ್ತಾ ಹೋದ್ರೆ ಎಲ್ಲಾ ನಮ್ಮ ಸ್ನೇಹಿತರು ಬೆಳೆಸಿ ಈ ಪಕ್ಷ ನಂದಲ್ಲ, ದೇವೇಗೌಡರದಲ್ಲ, ಈ ಪಕ್ಷ ನಿಮ್ಮದು, ನೀವು ಬೆಳೆಸಿರೋ ಪಕ್ಷ ಇದು.
ಈ ಈ ಪಕ್ಷವನ್ನ ಬೆಳೆಸ್ತಕ್ಕಂಥದ್ರಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ದೇಣಿಗೆ ಇವತ್ತು ಸ್ವಲ್ಪ ಜವಾಬ್ದಾರಿ ತಗೋಬೇಕಾಗ್ತದೆ. ನನ್ನ ಒಂದು ಆಬ್ಸೆನ್ಸ್ ನಲ್ಲಿ ಅದು ಇಡೀ ರಾಜ್ಯದ ಯಾವುದೇ ಭಾಗದಲ್ಲಿ ಯಾರೇ ಕರೆದು ಆ ಕಷ್ಟ ಸುಖದಲ್ಲಿ ಭಾಗಿಯಾಗ್ಲಿಕ್ಕೆ ಹೋಗಬೇಕಾಗ್ತದೆ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ. ಯಾಕೆಂದ್ರೆ ನಾನು ಸ್ವಲ್ಪ ಮದುವೆಗಳಿಗೆ ಕರೆದಾಗ ಹೆಚ್ಚಿಗೆ ಬರ್ತಿದ್ದೆ, ಸ್ವಲ್ಪ ಇತ್ತೀಚೆಗೆ ಆಗ್ತೇ ನಾನು ಬರೋದು ಕಷ್ಟ ಆಗುತ್ತೆ. ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ದೇವನಹಳ್ಳಿ ಅವ್ರದಂತೂ ವಾರದಲ್ಲಿ ನಾಲ್ಕೈದು ಮದುವೆ ಇದ್ದೇ ಇರೋದು. ಎಲ್ಲರೂ ಬರ್ಬೇಕು ಅಂತ ಆಸೆ ಪಡ್ತೀರಿ. ನಾನು ನಿಖಿಲ್ ಕುಮಾರಸ್ವಾಮಿ ಹೇಳೋದು, ನಮ್ಮ ಕಾರ್ಯಕರ್ತರು ವಿಶೇಷವಾಗಿ ಮದುವೆ ಸಂದರ್ಭ ಇರಲಿ, ಸಮಾರಂಭಗಳು, ಯಾರಾದ್ರೂ ನಮ್ಮ ಕಾರ್ಯಕರ್ತರು ಅಕಾಲಿಕವಾಗಿ ಮರಣ ಹೊಂದಂತ ಸಂದರ್ಭದಲ್ಲಿ ಆ ಕುಟುಂಬಕ್ಕೆ ಭೇಟಿ ಕೊಟ್ಟು ಸಾಂತ್ವನ ಹೇಳ್ತಕ್ಕಂಥದ್ದು ಇರ್ಬೋದು. ಇದರಲ್ಲಿ ಸ್ವಲ್ಪ ಹೆಚ್ಚಿನ ಗಮನ ಕೊಡೋದ್ರ ಜೊತೆಗೆ ನಮ್ಮ ರಾಜ್ಯದ ಜನತೆಯ ಕಷ್ಟ ಸುಖಗಳೇನಿದೆ ಅದೆಲ್ಲವನ್ನ ಕ್ರೋಢೀಕರಿಸಿ ನನ್ನ ಗಮನಕ್ಕೆ ತರ್ತಕ್ಕಂಥ ಕೆಲಸ ಹಿರಿಯ ನಾಯಕರುಗಳೆಲ್ಲ ಇದ್ದಾರೆ, ಹತ್ತೊಂಬತ್ತು ಜನ ಶಾಸಕರು ಇದ್ದಾರೆ. ಎಲ್ಲರೂ ಜೊತೆಗೂಡಿ ಇವತ್ತು ಈ ರಾಜ್ಯದ ಒಂದು ಬೆಳವಣಿಗೆಗೆ, ಈ ರಾಜ್ಯದ ಸಮಸ್ಯೆ ಎಲ್ಲವನ್ನ ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ನಾನು ಕ್ಷಣವನ್ನ ವ್ಯರ್ಥ ಮಾಡದೆ ಪ್ರಯತ್ನ ಪಡ್ತೀನಿ. ನಿಮ್ ಸಹಕಾರ ಇರ್ಲಿ. ನಾನು ಪ್ರತಿನಿತ್ಯ ನಾನು ಇಲ್ಲಿ ಅಲ್ಲೇ ಇದ್ರು ನನ್ನ ಹೃದಯ ಇಲ್ಲೇ ಇರೋದು, ದೇಹ ಮಾತ್ರ ಅಲ್ಲಿರುತ್ತೆ. ಅದರಿಂದ ಮುಂದಿನ ನಿಮ್ಮ ಒಂದು ಆಶೀರ್ವಾದ.